ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಹೈದರಾಬಾದ್ ಕರ್ನಾಟಕ three seventy one J ಮೀಸಲಾತಿ ಸಮರ್ಪಕ ಅನುಷ್ಠಾನ ಹಾಗೂ ಜಾರಿಗೆ ಉದ್ದೇಶಿತ ನೂತನ ಗಂಗಾವತಿ ಕಂದಾಯ ಉಪವಿಭಾಗೀಯ ಕಚೇರಿಗೆ ಕುಷ್ಟಗಿ ತಾಲೂಕು ಸೇರ್ಪಡೆಗೊಳಿಸದಂತೆ ಒತ್ತಾಯಿಸಿ ಅಕ್ಟೋಬರ್ ಐದರಂದು ಕುಷ್ಟಗಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ. ಈ ಕುರಿತು ನಗರದ ಹಳೆ ಪ್ರವಾಸಿ ಮಂದಿರದಲ್ಲಿ ಶನಿವಾರ ದಿನ ಹಿರಿಯ ನಾಗರಿಕರು ಸೇರಿದಂತೆ ವಿವಿಧ ಸಮಿತಿ, ಸಂಘ ಸಂಸ್ಥೆ, ಸಂಘಟನೆಗಳ ಪ್ರಮುಖರು ಸಭೆ ನಡೆಸಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ ಗಡಿ ತಾಲೂಕಾದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕನ್ನು ಜಾರಿಗೊಳಿಸಲು ಉದ್ದೇಶಿತ ಗಂಗಾವತಿ ಕಂದಾಯ ಉಪವಿಭಾಗ ವ್ಯಾಪ್ತಿಗೆ ಸೇರಿಸುವುದರಿಂದ ತಾಲೂಕಿನ ಬಹುತೇಕ ಗಡಿ ಭಾಗದ ರೈತರ ಕಚೇರಿ ಕಾರ್ಯಗಳು ಸೇರಿದಂತೆ ಇತರೆ ವ್ಯಾಜ್ಯ ಪ್ರಕರಣಗಳಿಗಾಗಿ ಸಾರ್ವಜನಿಕರು ಸುಮಾರು ನೂರು ಕಿಲೋಮೀಟರ್ ದೂರದ ಗಂಗಾವತಿಗೆ ಕ್ರಮಿಸಬೇಕಾದರೆ ಹಣ ಮತ್ತು ಸಮಯ ವ್ಯಯ ಮಾಡಬೇಕಾಗುತ್ತದೆ. ಇದರಿಂದ ಗ್ರಾಮೀಣರಿಗೆ ತೀವ್ರ ತೊಂದರೆಯಾಗಲಿದೆ. ಜೊತೆಗೆ ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಸೌಲಭ್ಯ ಅನ್ಯ ಜಿಲ್ಲೆಯವರ ಪಾಲಾಗುವ ಆತಂಕವಿದೆ. ಅಲ್ಲದೆ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ವಿಷಯದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಾರತಮ್ಯ ನೀತಿ ಅನುಸರಿಸುತ್ತಿದ್ದು, ಪ್ರಾದೇಶಿಕ ಅಸಮತೋಲನೆ ನೀಗಿಸುವ ನಿಟ್ಟಿನಲ್ಲಿ ಬೀದಿಗಿಳಿದು ಹೋರಾಟ ಮಾಡುವ ಅನಿವಾರ್ಯತೆ ಇದೆ ಎಂದು ಪ್ರಮುಖರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಲವು ಸಮಸ್ಯೆಗಳ ಚಿಂತನೆ ನಡೆಸಿ ಅಂತಿಮವಾಗಿ ಅಕ್ಟೋಬರ್ ಐದು ಶನಿವಾರದಂದು ಕುಷ್ಟಗಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳಲು ನಿರ್ಧರಿಸಿದರು. ಅಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದಲ್ಲಿ ಸಮಾವೇಶಗೊಂಡು ಅಲ್ಲಿಂದ ಮಾರುತಿ ವೃತ್ತ, ಶ್ರೀ ಬಸವೇಶ್ವರ ವೃತ್ತದ ಮಾರ್ಗವಾಗಿ ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ ಬಳಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಬೇಕು. ಬಳಿಕ ಈ ಎರಡೂ ಪ್ರಮುಖ ಬೇಡಿಕೆ ಸೇರಿದಂತೆ ವಿವಿಧ ಇತರೆ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬರೆದ ಹಕ್ಕೊತ್ತಾಯದ ಮನವಿ ಪತ್ರಗಳನ್ನು ಕೊಪ್ಪಳ ಜಿಲ್ಲಾಧಿಕಾರಿ ಅಥವಾ ಉಪವಿಭಾಗಾಧಿಕಾರಿಗಳಿಗೆ ಹಾಗೂ ಕುಷ್ಟಗಿ ತಹಶೀಲ್ದಾರರಿಗೆ ಸಲ್ಲಿಸುವ ಮೂಲಕ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಲು ಸಭೆಯಲ್ಲಿ ಪ್ರಮುಖರು ತೀರ್ಮಾನಿಸಿದರು. ಸಭೆಯಲ್ಲಿ ಕುಷ್ಟಗಿ ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಸ್ ಸಿ ಪಾಟೀಲ್, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಕಲ್, ಸರ್ಕಾರಿ ನಿವೃತ್ತ ನೌಕರರ ಸಂಘದ ಎಸ್ ಎಚ್ ಹಿರೇಮಠ, ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾಧ್ಯಕ್ಷ ಟಿ ಬಸವರಾಜ್, ಪ್ರಮುಖರಾದ ದೇವೇಂದ್ರಪ್ಪ ಬಳುಟಗಿ, ಮೋಹನ್ಲಾಲ್ ಜೈನ್, ನಬಿ ಸಾಬ್ ಕುಷ್ಟಗಿ, ಕನ್ನಡಿಗ ಶರಣಪ್ಪ ಜೀರ್, ಡಿಬಿ ಗಡೇದ್, ಅಮೃತರಾಜ್ ಜ್ಞಾನಮೋಟೆ, ನವೋದಯ ತರಬೇತುದಾರರ ಸಂಘದ ಅಧ್ಯಕ್ಷ ರವಿಕುಮಾರ್ ಮೇಳಿ, ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷ ವೀರೇಶ್ ಬಂಗಾರ್ ಶೆಟ್ಟರ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುಖರಾಜ್ ತಾಳಕೇರಿ, ಪುರಸಭೆ ಸದಸ್ಯ ಕಲ್ಲೇಶ್ ತಾಳಾದ್, ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜ್ ಗಾಣಿಗೇರ್, ಕಾರ್ಯಾಧ್ಯಕ್ಷ ಕಿರಣ್ ಜ್ಯೋತಿ, ತಾಲೂಕಾ ಅಧ್ಯಕ್ಷ ಪರಶುರಾಮ್ ಈಳಿಗೇರ್, ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಅಣ್ಣಯ್ಯ ಹಿರೇಮಠ, ಮುತ್ತಣ್ಣ ಬಾಚಲಾಪುರ್, ವೈದ್ಯ ಬಸವರಾಜ್ ವಸ್ತ್ರದ್, ಅಜಯ್ ಹಿರೇಮಠ್ ಇನ್ನಿತರರು ಸಭೆಯಲ್ಲಿ ಹಾಜರಿದ್ದರು.
ವಿಚಾರ ಈಗಾಗಲೇ ಚರ್ಚೆ ಆಗಿದೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ತಮ್ಮ ಸಲಹೆ ಸೂಚನೆಗಳಿದ್ದರೆ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಈಗ
ಎರಡು ವಿಷಯಕ್ಕೆ ಹೋರಾಟ ಇರ್ತಾರ. ನಿಮ್ಮ ಸಲಹೆ ಏನಾದ್ರು ಇದ್ರೆ.
ಒಂದೇನಂದ್ರೆ, ಈಗ ನಮ್ಮ ಜಿಲ್ಲಾ ಮಾಡ್ಬೇಕಾದ್ರೆ ರಾಯಚೂರು ದೂರ ಆಗುತ್ತಂತ ಮಾಡಿದ್ವಿ. ಈಗ ಇದು ಐವತ್ತು ಕಿಲೋಮೀಟರ್ ನಾವು ಗ- ಗ- ಗಂಗಾವತಿ ಕೊಪ್ಪಳಕ್ಕೆ ಹೋಗ್ತೀವಿ. ಮತ್ತೆ ಗಂಗಾವತಿ ಎಪ್ಪತ್ತೈದು ಕಿಲೋಮೀಟರ್ ಹೋಗ್ಬೇಕಲ್ಲ.
ಅಲ್ಲೇ ಮಾಡ್ತಾರೆ.
ಅದು ಚರ್ಚೆ ಆಗೈತೆ ಸರ್.
ಅದು ಆಗೈತಲ್ಲ.
ಯಾಕಂದ್ರೆ ಹಂಗ
ಅದಕ್ಕೆ ಏನು ಅದ್- ಅದಕ್ಕೆ ಆಮೇಲೆ ಇಲ್ಲಿ ಕುಷ್ಟಗಿದಾಯ್ತು.
ಹನುಮನಾಳಿಂದ ಬರ್ಬೇಕಲ್ಲ.
ಈಗ ಹನುಮಾಳ, ಆಮೇಲೆ ರಾಂಪುರ ಅಂತ ಬರ್ತಾ ಎಲ್ಲ ನೋಡಿದ್ರೆ
ಅದ ಲಾಸ್ಟ್ ಅದ.
ಸರ, ಈಗ ಏನ್ ಈಗ ಕಿಲೋಮೀಟರ್ ಅಷ್ಟ ಮ್ಯಾಟ್ರ್ ಅಲ್ರಿ ಇಲ್ಲಿ.
ಅದಕ್ಕೆ ನೀವೇನ್
ಎಸ್ ಎಸ್
ಸಮಸ್ಯೆ ಏನಂದ್ರ,
ನೀವೇನ್ ತೀರ್ಮಾನ ತಗೋ
ಆಡಳಿತಾತ್ಮಕ ದೃಷ್ಟಿ ಇಂಪಾರ್ಟೆಂಟ್.
ಕನ್ವೀನಿಯನ್ಸ್ ಯಾವ್ದು ಅನುಕೂಲ ಆಕೈತಿ ಅಂತ.
ಹಾ, ಕಿಲೋಮೀಟರ್ ಅನ್ನೋದಕ್ಕಿಂತ ಜೊತೆಗೆ ನಮಗ ಕನ್ವರ್ಟ್ ಒಂದ್ ಎರಡನೇದಂದ್ರ ಜಿಲ್ಲಾಡಳಿತಕ್ಕೆ ಹೋಗೋದ್ರಿಂದ ಎಲ್ಲಾ ಆಫೀಸ್ ಅಡ್ಡಾಡ್ಕೊಂಡು ನಾವು ಬರ್ಬೋದು.
ಆಡಳಿತಾತ್ಮಕ ತೊಂದರೆ.
ಎ ಸಿನೂ ಆಕೈತೆ, ಡಿ ಸಿನೂ ಆಕೈತೆ, ಎರಡೂ ಆಕೈತೆ.
ಎ ಸಿ ಕೆಲ್ಸಕ್ಕೆ ಹೋದ್ರೆ ಡಿ ಸಿಗೆ ಭೇಟಿ ಆಗ್ಬೋದು, ಇನ್ನುಳಿದ ಆಫೀಸ್ಗಳಿಗೆ ಭೇಟಿ ಬರ್ಬೋದು ಅಂತ.
ಈ- ಈಗ ನಮ್ಮ ಒಂದೇನಂದ್ರೆ, ಯಾವ ಟೈಪ್ ಆತಂದ್ರೆ ಬಹಳ ತೊಂದರೆ ಆಗುತ್ತೆ. ಈಗ ಇದು ಒಂದೇ ಕಡೆ ಆಗ್ತದೆ ಈಗ ಇದ್ದದ್ದು.
A C office.